Hi, hello, welcome back to my YouTube channel. ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಶುರುವಿನಲ್ಲಿ ಮನೋಜ್ ಪಾರ್ಲರಿಗೆ ಹೋಗಿರ್ತಾನೆ. ಆಗ ಅಲ್ಲಿ ಫ್ರಾಂಚೈಸಿ ಅಂದರೆ ನೇಮ್ ಚೇಂಜ್ ಆಗಿರೋದನ್ನು ನೋಡಿಬಿಟ್ಟು ಶಾಕ್ ಆಗ್ತಾನೆ. ಆಗ ರೋಹಿಣಿ ಬಂದು ಹೇಳ್ತಾರೆ, ಇಲ್ಲ ಮನೋಜ್, ನಾನು ಫ್ರಾಂಚೈಸಿ ನಾನು ಮಾಡಿದ್ರಿಂದ ದುಡ್ಡು ಜಾಸ್ತಿ ಬರುತ್ತೆ, ಹಾಗಾಗಿ ನಾನು ಅತ್ತೆ ಹೆಸರು ತಗೊಂಡು ತೆಗೆದ್ಬಿಟ್ಟು ಈಗ ಈ ಹೆಸರನ್ನ ಫ್ರಾಂಚೈಸಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳಿದಾಗ, ಹೌದಾ ಅಂತ ಹೇಳ್ಬಿಟ್ಟು ಮನೋಜ್ ಮನೆಗೆ ಬಂದು ಎಲ್ಲರಿಗೂ ಖುಷಿ ವಿಷಯ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಎಲ್ಲರೂ ಕೂಡ ಶಾಕ್ ಆಗ್ಬಿಟ್ಟು ನೋಡ್ತಾರೆ. ನೋಡಮ್ಮ, ಈಗ ನಿನ್ನ ಹೆಸರು ಇಲ್ಲ ಅಮ್ಮ, ನಿನ್ನ ಹೆಸರು ಇಲ್ಲ, ಈಗ ಫ್ರಾಂಚೈಸಿ ಕೊಟ್ಟಿದ್ದಾಳೆ ರೋಹಿಣಿ, ಈಗ ತುಂಬ ದುಡ್ಡು ಬರುತ್ತೆ ನಮಗೆ ಅಂತ ಹೇಳಿದಾಗ ಆಗ ಶಾಂತಿ ಶಾಕಿಂದ ನೋಡ್ತಾಳೆ. ರೋಹಿಣಿ ಕೂಡ ಶಾಕಲ್ಲಿರ್ತಾಳೆ. ಆಮೇಲೆ ಕೇಳ್ತಾಳೆ, ಏನು ನನಗೆ ಹೇಳ್ದೆ ಕೇಳ್ದೆ ನೀನು ಫ್ರಾಂಚೈಸಿ ಕೊಟ್ಟಿದ್ದೀಯಲ್ಲ, ಯಾರಿಗೆ ಕೇಳ್ಬಿಟ್ಟು ಕೊಟ್ಟೆ ಅಂತ ಹೇಳ್ಬಿಟ್ಟು ರೋಹಿಣಿಗೆ ಶಾಂತಿ ಕೇಳ್ತಾಳೆ. ಇಲ್ಲ ಅತ್ತೆ, ನಾನು ಹೇಳಿಲ್ಲ ನಿಮಗೆ, ಆದರೆ ಫ್ರಾಂಚೈಸಿ ಕೊಟ್ಟಿದ್ದೀನಿ, ತುಂಬ ದುಡ್ಡು ಬರುತ್ತೆ ಅಂತ ಹೇಳಿದಾಗ ಶಾಂತಿ ಎಲ್ಲರ ಮುಂದೆ ರೋಹಿಣಿನ ಅವಮಾನ ಮಾಡಲ್ಲ. ಓಕೆ, ನೀನು ಮಾಡಿದ್ರೆ ಏನಾದರೂ ಒಂದು ಒಳ್ಳೇದಕ್ಕೆ ಮಾಡಿರ್ತೀಯ ಅಂತ ಹೇಳ್ಬಿಟ್ಟು ರೋಹಿಣಿಗೆ ಸಪೋರ್ಟ್ ಮಾಡ್ತಾರೆ ಶಾಂತಿ. ಶಾಂತಿ ಅಲ್ಲಿಂದ ರೋಹಿಣಿ ಕರ್ಕೊಂಡು ಆಚೆ ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ರೋಹಿಣಿನ ಕೋಪದಿಂದ ನೋಡ್ತಾರೆ. ಸೂರ್ಯನ ಹತ್ರ ಹೇಳ್ತಾ ಇರ್ತಾನೆ, ಏನೋ ಶಾಂತಿ ಇವತ್ತು ಫೇಸ್ ರಿಯಾಕ್ಷನ್ ಚೇಂಜ್ ಇದೆಯಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಅಪ್ಪ, ನಾನು ಅಬ್ಸರ್ವ್ ಮಾಡಿದೆ, ಇವತ್ತು ಅಮ್ಮಂದು ಸಕ್ಕರೆದು ಫೇಸ್ ರಿಯಾಕ್ಷನೇ ಚೇಂಜ್ ಇದೆ ಅಂತ ಹೇಳಿದಾಗ, ಗೊತ್ತಿಲ್ಲ ಕಣೋ ನನಗೂ ಏನಾಗುತ್ತೆ ಅಂತ ಅಂತ ಹೇಳ್ಬಿಟ್ಟು ಕೂಡ ಹೇಳ್ತಾರೆ. ರಂಗನಾಥ್ ಹೇಳ್ತಾರೆ, ಅಲ್ಲ ಕಣೋ, ಮದುವೆ ಆಗಿ ಇಷ್ಟು ವರ್ಷ ಆದರೂ ನನಗೆ ಅರ್ಥ ಆಗಿಲ್ಲ ಕಣೋ, ಹೋಗ್ಲಿ ಬಿಡೋ ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾರೆ. ಈ ಕಡೆ ರೋಹಿಣಿ ಮತ್ತೆ ಶಾಂತಿ ಕೂಡ ಇಬ್ರು ಕೂಡ ಮಾತಾಡ್ತಾ ನಿಂತಿರ್ತಾರೆ. ಈ ರೋಹಿಣಿನ ನೋಡ್ಕೊಂಡು ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಆಗ ರೋಹಿಣಿ ಹೇಳ್ತಾರೆ, ಅತ್ತೆ, ನಾನು ಈ ವಿಷಯನ ನಿಮ್ಮ ಹತ್ರ ನಾನು ಮುಂಚೆನೆ ಹೇಳೋಣ ಅನ್ಕೊಂಡೆ, ನಿಮಗೆ ಈ ವಿಷಯದಲ್ಲಿ ಏನು ಬೇಜಾರಿಲ್ಲ ತಾನೆ ಅಂತ ಹೇಳಿದಾಗ, ಬೇಜಾರೇನೂ ಇಲ್ಲ, ಕೋಪ ಇದೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಹೇಳಿದಾಗ ಆಗ ರೋಹಿಣಿ ಹೇಳ್ತಾರೆ, ಅದು ಅಲ್ಲ ಅತ್ತೆ, ಅದು ಅಂತ ಹೇಳುವಾಗಲೇ ಆ ಥರ ಹೇಳುವಾಗಲೇ ಶಾಂತಿ ಹೇಳ್ತಾರೆ, ನೀನು ಹೇಳ್ದಾಗೆಲ್ಲ ನಾನು ಹಲ್ಗಿಂಚ್ಕೊಂಡು ನಿಂತ್ಕೊಂಡಿರ್ತೀನಿ ಅಂತ ಅನ್ಕೊಂಡಿದ್ಯಾ, ಏನಂತ ಅನ್ಕೊಂಡಿದ್ಯಾ ನನಗೆ ನೀನು? ನೀನು ನನಗೆ ಗೊತ್ತಿಲ್ಲದೆ ಇನ್ನೇನೇನು ವಿಷಯ ಮುಚ್ಚಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಶಾಂತಿ ಜೋರು ಜೋರಾಗಿ ಗಲಾಟೆ ಮಾಡಿಕೊಂಡು ಕೋಪ ಮಾಡ್ಕೊಂಡು ಕೇಳ್ತಾ ಇರ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ನಾನು ಫ್ರಾಂಚೈಸಿಗೆ ಕೊಟ್ಟಿದ್ದೀನಿ ಅಂತ ಹೇಳಿದಾಗ, ಯಾವ ಫ್ರಾಂಚೈಸಿ ಹಾಳಾಗಿ ಹೋಗ್ಲಿ, ನೀನು ನನ್ನ ಹತ್ರ ಒಂದು ವಿಷಯ ಆದರೂ ಹೇಳ್ಬೋದಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಅಲ್ಲ, ಈ ಪಾರ್ಲರ್ ಹೇಗೆ ತೊಗೊಂಡೆ ಅಂತ ಗೊತ್ತಾ? ನೀನು ಈ ನನ್ನ ಹೇಳ್ದೆ ಕೇಳ್ದೆ ಹೇಗೆ ನನ್ನ ಹೆಸರನ್ನ ನೀನು ಚೇಂಜ್ ಮಾಡಿದೆ ಅಂತ ಹೇಳ್ಬಿಟ್ಟು ಶಾಂತಿ ಕೇಳ್ತಾಳೆ. ನೀನು ಮನೆ ಮನೆಗೆ ಹೋಗಿ ನೀನು ಮಸಾಜ್ ಮಾಡ್ಕೊಂಡಿದ್ದೆ, ನೀನು ಆಸೆ ಪಟ್ಟೆ ಅಲ್ಲ ಅಂತ ಹೇಳ್ಬಿಟ್ಟು ನನ್ನ ಮನೆ ಪತ್ರ ಇಟ್ಬಿಟ್ಟು ನಿನಗೆ ನಾನು ಪಾರ್ಲರ್ ಮಾಡಿಕೊಟ್ಟೆ. ನಾನು ಆ ಪಾರ್ಲರ್ ಅವ್ನು ಮಾಡಿಕೊಟ್ಟಿದ್ದ ದುಡ್ಡಿಂದು ಎಷ್ಟು ಅವಮಾನ ಅನುಭವಿಸಿದ್ದೀನಿ ಅಂತ ನನಗೆ ಗೊತ್ತು. ನೀ ಎಲ್ಲರ ಕಡೆಯಿಂದ ಎಷ್ಟು ಅವಮಾನ ನಾನು ಅನುಭವಿಸಿದ್ದೀನಿ ಅಂತ ಹೇಳ್ಬಿಟ್ಟು ನಿನಗೂ ಗೊತ್ತಿದೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾರೆ, ಅದು ಅತ್ತೆ, ಒಳ್ಳೆ ಆಪರ್ಚುನಿಟಿ ಬಂತು, ಹಾಗಾಗಿ ನಾನು ಅದನ್ನು ಕೊಟ್ಟೆ, ನಿಮಗೆ ಹೇಳೋಕ್ಕಾಗಲಿಲ್ಲ ಅಂತ ಹೇಳಿದಾಗ ಆಗ ಶಾಂತಿ, ಹೇಯ್, ಅದೇನಾದರೂ ಆಗಿರಲಿ, ನನಗೊಂದು ವಿಷಯ ತಿಳಿಸ್ಬೇಕಂತ ನಿನಗೆ ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಇದು ನಮ್ಮನೆ ಪತ್ರನ ಇಟ್ಬಿಟ್ಟು ನಾನು ಕೊಟ್ಟಿರೋ ಆ ದುಡ್ಡು, ಅದು ನೀನು ಅದು ನಮ್ಮನೆ ಪತ್ರ ಇಟ್ಟು ಮಾಡಿರೋ ಅಂಗಡಿ, ಅದು ನನ್ನ ಹೆಸರು ಇದೆ ಅಂತ ಎಷ್ಟು ಹೆಮ್ಮೆಯಿಂದ ನಾನು ಹೇಳ್ಕೊಂಡು ಓಡಾಡ್ತಾ ಇದ್ದೆ. ಏನೋ ನಿನ್ನ ಅಂಗಡಿಲಿ ಕೂದಲು ಕತ್ತರಿಸಿ ಬಿಸಾಡೋ ಥರ ನನ್ನ ಹೆಸರನ್ನ ನೀನು ಬಿಸಾಡಿದ್ಯಾ? ಕೊಟ್ಟಿಲ್ಲ ಅಂದಿದ್ರೆ ನೀನು ಸ್ವಂತ ದುಡ್ಡಲ್ಲಿ ನೀನು ಪಾರ್ಲರ್ ಓಪನ್ ಮಾಡೋಕ್ಕಾಗ್ತಿತ್ತಾ ಅಂತ ಹೇಳ್ಬಿಟ್ಟು ಶಾಂತಿ ಹೊಡೆಯೋಕ್ಕೆ ಅಂತ ಹೋಗ್ತಾಳೆ ರೋಹಿಣಿಗೆ. ಶಾಂತಿ ಫುಲ್ ಗರಂ ಆಗಿರೋದು ನೋಡಿ, ಆ ರೌದ್ರ ಅವತಾರ ನೋಡಿ ರೋಹಿಣಿ ತುಂಬ ಶಾಕಲ್ಲಿರ್ತಾಳೆ ಮತ್ತು ತುಂಬ ಹೆದರ್ಕೊಂಡಿರ್ತಾಳೆ. ಶಾಂತಿ ಕೋಪದಲ್ಲಿ ಆಚೆ ಈಚೆ ಓಡಾಡ್ತಾ ಇರ್ತಾಳೆ. ಆಗ ರೋಹಿಣಿ ಕೇಳ್ತಾಳೆ, ಅತ್ತೆ ಇಷ್ಟೊಂದು ಯಾಕೆ ಕಿರ್ಚಾಡ್ತಾ ಇದ್ದೀರಾ, ಇಷ್ಟೊಂದು ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ, ಇದರಲ್ಲಿ ಏನು ತಪ್ಪಿದೆ ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾ ಇರ್ತಾಳೆ. ಅದು ಅಲ್ಲದೆ ನಾನು ನಮ್ಮ ತಂದೆ ಕಡೆಯಿಂದ ತಾನೇ ನಾನು ದುಡ್ಡು ಇಸ್ಕೊಂಬಂದು ಪತ್ರ ಬಿಡಿಸ್ಕೊಟ್ಟಿರೋದು, ಅದರಲ್ಲೇನು ನಿಮಗೆ ತಪ್ಪಿದೆ ಅಂತ ಹೇಳಿದಾಗ ಆಗ ಶಾಂತಿ ಹೇಳ್ತಾಳೆ, ಏನು ಸೌಂಡ್ ಎಲ್ಲ ಜೋರಾಗಿ ಬರ್ತಾ ಇದೆ, ನಾನು ನೀನು ಏನೇ ಮಾಡಿದ್ರು ನಾನು ಸುಮ್ಮನೆ ಇದ್ಬಿಡ್ತೀನಿ ಅಂದ್ಕೊಂಡ್ಬಿಟ್ಟಿದ್ಯಾ ನೀನು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಅಪ್ಪ ದೊಡ್ಡ ಮನುಷ್ಯ ಆಗಿರೋದ್ರಿಂದ ನಾನು ಸುಮ್ಮನೆ ಇದ್ದೀನಿ ಅಂತ ಅಂದ್ಕೊಂಡಿದ್ಯಾ, ನನಗಿಷ್ಟ ಇಲ್ದರ ಕೆಲಸ ಯಾರೇ ಮಾಡಿದ್ರು ಕೂಡ ನಾನು ಸಹಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ದುಡ್ಡು ವಾಪಸ್ ತಂದುಕೊಟ್ಟೆ ಅಂತ ನೀನು ಹೇಳ್ದೆ ಅಲ್ವಾ, ನಾನು ಬಡ್ಡಿ ವಸೂಲಿ ಮಾಡೋನ ಹತ್ರ ಮತ್ತು ಮನೆಯವ್ರ ಹತ್ರ ಎಷ್ಟು ಅವಮಾನ ಅನುಭವಿಸಿದ್ದೀನಿ ಅಂತ ಗೊತ್ತಾ ನಿನಗೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ನನಗೆ ಗೊತ್ತು, ನಾನೇನು ಅವೆಲ್ಲ ಮರ್ತಿಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಅದೇನು ದೊಡ್ಡ ವಿಷಯ ಅಲ್ಲಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳಿದಾಗ ಆಗ ಶಾಂತಿ ಲೇ ಅಂತ ಹೇಳ್ಬಿಟ್ಟು ಹೊಡೆಯೋಕೆ ಅಂತ ಹೇಳ್ಬಿಟ್ಟು ಶಾಂತಿ ಹೋಗ್ತಾರೆ. ಶಾಂತಿ ಹೊಡೆಯೋಕೆ ಅಂತ ಹೋದಾಗ ರೋಹಿಣಿ ಹಿಂದೆ ಹಿಂದೆ ಅಂತ ಹೋಗ್ತಾಳೆ. ತಪ್ಪಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಈಸಿಯಾಗಿ ಹೇಳ್ತಾ ಇದೀಯ, ಎಷ್ಟು ಧೈರ್ಯ ನಿನಗೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾರೆ. ಹೆಸರು ಬದಲಾಯಿಸ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಸಾಧಾರಣವಾಗಿ ಹೇಳ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾರೆ. ಇವತ್ತಿನವರೆಗೂ ನಿನಗೆ ಅಪ್ಪ ಅಂತ ನೋಡೋಕೆ ಯಾರೂ ಬಂದಿಲ್ಲ, ಬೇರೆ ಅತ್ತೆ ಆಗಿದ್ರೆ ಎಷ್ಟು ಸಾವಿರ ಪ್ರಶ್ನೆ ಕೇಳಿರೋರು, ಆದರೆ ನಾನು ಆ ಥರ ಮಾಡಿಲ್ಲ ನಿನಗೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾರೆ. ರೋಹಿಣಿ ಸಾರಿ ಅತ್ತೆ, ನಾನು ಕೇಳಬೇಕಾಯ್ತು, ತಪ್ಪು ಮಾಡಿಬಿಟ್ಟೆ, ಸಾರಿ ಅಂತ ಹೇಳ್ತಾರೆ. ನೀನು ದೊಡ್ಡವ್ರ ಮನೇಲಿ ಹುಟ್ಟಿರ್ಬೋದು, ಆದರೆ ನೀನು ಯಾವತ್ತಿದ್ರೂ ಶಾಂತಿ ಸೊಸೆನೆ, ನಾನು ಹೇಳೋ ಕೆಲಸ ನೀನು ಮಾಡ್ಕೊಂಡಿರ್ಬೇಕಷ್ಟೇ, ಇನ್ನು ಹೆಚ್ಚಿಗೆ ನೀನೇನು ಮಾಡಬೇಡ, ನನಗೆ ವಿತ್ ನನ್ನ ಪರ್ಮಿಷನ್ ಇಲ್ಲದೆ ನೀನು ಯಾವ ಕೆಲಸನೂ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಫುಲ್ ಗರಂ ಆಗಿರ್ತಾಳೆ. ಶಾಂತಿ ಹೇಳ್ತಾಳೆ, ಇದೇ ಕೊನೆ, ಇನ್ನೊಂದು ಸಲ ನೀನೇನಾದರೂ ಮುಚ್ಚಿಟ್ಟು ಏನಾದರೂ ವಿಷಯ ನೀನು ಮಾಡಿದೆ ಅಂದರೆ ಈ ಶಾಂತಿ ಬೇರೆನೇ ಆಗಿರ್ತಾಳೆ ಅಂತ ಹೇಳ್ಬಿಟ್ಟು ಶಾಂತಿ ಅವಾಜ್ ಹಾಕ್ತಾಳೆ. ಇಲ್ಲಿಂದ ಹೊರಟೋಗು ಅಂತ ಹೇಳ್ಬಿಟ್ಟು ರೋಹಿಣಿಗೆ ಹೇಳಿದಾಗ ಆ ಕಡೆ ಸೈಡಿಗೆ ಬಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ ರೋಹಿಣಿ. ಈ ಚಿಕ್ಕ ವಿಷಯಕ್ಕೆ ಇಷ್ಟೊಂದು ದೊಡ್ಡದು ವಿಷಯ ಆಗ್ಬಿಟ್ಟೈತೆ, ಇನ್ನೇನಾದರೂ ಹಳೆ ವಿಚಾರ ಏನಾದರೂ ಗೊತ್ತಾದರೆ ಇನ್ನು ಯಾವ ಸ್ಥಿತಿಯಲ್ಲಿರ್ಬೋದು ಅಂತ ಹೇಳ್ಬಿಟ್ಟು ಫುಲ್ ಶಾಕಲ್ಲಿ ತುಂಬ ಭಯ ಪಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ ರೋಹಿಣಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.